Asianet Suvarna News break ಮಾಡಿದಂತ ಮಹಾ ಎಕ್ಸ್ಕ್ಲೂಸಿವ್ ಆದ ಸುದ್ದಿ. ಸುಪ್ರೀಂ ಕೋರ್ಟ್ ನಲ್ಲಿ PIL ಹಾಕಿದ್ದು ಈ ಬುರುಡೆ ಗ್ಯಾಂಗ್. ಅಲ್ಲಿ ಏನಂತ ಮಹಾಮಂಗಳಾರತಿ ಎತ್ತಿ ಕಳಿಸ್ತು ಸುಪ್ರೀಂ ಕೋರ್ಟ್ ಅನ್ನೋದು ಈಗ ನಿಮ್ಮ ಮುಂದೆ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ರಮೇಶ್ ಇದ್ದಾರೆ ಸಂಪರ್ಕದಲ್ಲಿ ನ್ಯೂಸ್ ಡೆಸ್ಕ್ ಇಂದ. ರಮೇಶ್, ಧರ್ಮಸ್ಥಳ ಪ್ರಕರಣದಲ್ಲಿ ಎಕ್ಸ್ಕ್ಲೂಸಿವ್ ಆದಂತ ಸುದ್ದಿಯನ್ನ Asianet Suvarna News ಡೇ 1 ಇಂದಲೂ ಬ್ರೇಕ್ ಮಾಡಿದೆ. ಈ ಷಡ್ಯಂತ್ರ ಗ್ಯಾಂಗ್ ಅಲ್ಲಿ ಇದ್ದವರು ಒಂದೊಂದು ಹೇಳಿಕೆ ಕೊಡ್ತಾ ಇದ್ದಂತೆ ಅದರ ಸತ್ಯಾಸತ್ಯತೆ ಏನು ಅನ್ನೋದನ್ನ Asianet Suvarna News ಬ್ರೇಕ್ ಮಾಡಿದೆ. ಈಗ ಈ ಪ್ರಕರಣದಲ್ಲಿ ಆರಂಭದಿಂದ ಏನಾಯ್ತು ಅನ್ನೋದನ್ನು ಕೂಡ ಬ್ರೇಕ್ ಮಾಡ್ತಾ ಇದೆ. ಇಲ್ಲಿ ಬಂದು ಹಂಗಾಮ ಮಾಡಿದಾಗಿಂದ ಏನೇನಾಯ್ತು ಅನ್ನೋದು ಗೊತ್ತಿದೆ, ಆದ್ರೆ ಅದಕ್ಕೂ ಮುಂಚೆ ಸುಪ್ರೀಂ ಕೋರ್ಟ್ ನಲ್ಲಿ ಆಗಿದ್ದು ಎಕ್ಸ್ಪ್ಲೇನ್ ಮಾಡ್ಬೋದಾ?
ಖಂಡಿತ ಶ್ವೇತಾ, ಅಂದ್ರೆ ಈಗ 2-2.5 ತಿಂಗಳಿಂದ ರಾಜ್ಯದಲ್ಲಿ ಚರ್ಚೆ ಆಗ್ತಿರುವಂತಹ ಏಕೈಕ ಪ್ರಕರಣ ಅಂದ್ರೆ ಅದು ಧರ್ಮಸ್ಥಳದಲ್ಲಿ ನೂರಾರು ಸಾವಿರಾರು ಮಹಿಳೆಯರ ಶವವನ್ನು ಹೂತಿಡಲಾಗಿದೆ ಅನ್ನುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಇಲ್ಲೊಬ್ಬ ಅನಾಮಿಕ ವ್ಯಕ್ತಿಯನ್ನ ಕರ್ಕೊಂಡು ಬರಲಾಗುತ್ತೆ. ಆ ವ್ಯಕ್ತಿ ಚಿನ್ನಯ್ಯ ಏನಿದ್ದಾನೆ ಆತನ ಹೇಳಿಕೆಯನ್ನು ಆಧರಿಸಿ ಸರ್ಕಾರ ಒಂದು SITಯನ್ನು ರಚನೆ ಮಾಡುತ್ತೆ, ಆಮೇಲೆ ತನಿಖೆಯನ್ನ ಮಾಡುತ್ತೆ, ಸಿಕ್ಕ ಸಿಕ್ಕ ಕಡೆ ಅಗಿಯುವಂತ ಕೆಲಸಗಳನ್ನ ಮಾಡುತ್ತೆ. ಅದಕ್ಕೂ ಮೊದಲು ಏನಾಗಿತ್ತು ಅನ್ನುವಂಥ ಒಂದು ರೋಚಕವಾದಂತಹ ಸುದ್ದಿ ಮಾಹಿತಿಯನ್ನ ನಾವೀಗ ರಿವೀಲ್ ಮಾಡ್ತಾ ಇರುವಂತದ್ದು. ನಿಜವಾಗ್ಲೂ ಈ ವಿಷಯ ಏನಾದರೂ ಸರ್ಕಾರಕ್ಕೆ ಮೊದಲೇ ಗೊತ್ತಿದ್ದಿದ್ರೆ ಈ SITಯನ್ನೇ ರಚನೆ ಮಾಡುವಂತ ಕೆಲಸಕ್ಕೆ ರಾಜ್ಯ ಸರ್ಕಾರ ಹೋಗ್ತಾ ಇರಲಿಲ್ಲ ಅನ್ನುವಂಥದ್ದು ನಮ್ಮ ಅಭಿಪ್ರಾಯ. ಯಾಕಂದ್ರೆ ಈ ಒಂದು ಚಿನ್ನಯ್ಯ ಏನು 1995ರಿಂದ 2004ರವರೆಗೆ ಧರ್ಮಸ್ಥಳದಲ್ಲಿ ನಾನು ಕೆಲಸವನ್ನು ಮಾಡ್ತಾ ಇದ್ದೆ. ಕೆಲಸವನ್ನು ಮಾಡುವಂಥ ಸಂದರ್ಭದಲ್ಲಿ ಸಾಕಷ್ಟು ಮಹಿಳೆಯರನ್ನ ಹೂತಾಕ್ಬಿಟ್ಟಿದ್ದೀನಿ, ಅಲ್ಲಿ ಕಿಡ್ನಾಪು, ಕೊಲೆ, ಅತ್ಯಾಚಾರ ಎಲ್ಲವೂ ನಡೆದಿದೆ ಅನ್ನುವಂಥ ಪ್ರಮುಖವಾದ ಆರೋಪನ ಇಟ್ಕೊಂಡು ಬರ್ತಾನೆ. ಆ ವ್ಯಕ್ತಿ ಇಲ್ಲಿ ಬಂದು ಅಂದ್ರೆ ದಕ್ಷಿಣ ಕನ್ನಡದ ಎಸ್ಪಿಗೆ ದೂರು ಕೊಡುವ ಮೊದಲು ಕೂಡ ಸುಪ್ರೀಂ ಕೋರ್ಟ್ಗೆ ಹೋಗಿದ್ದ. ಅದು ಮೇ ತಿಂಗಳ ಮೊದಲ ವಾರದಲ್ಲಿ ಒಂದು ಅರ್ಜಿಯನ್ನು ಸಲ್ಲಿಸ್ತಾನೆ. ಆ ಅರ್ಜಿ ಮೇ ತಿಂಗಳ 5ನೇ ತಾರೀಕೆ ವಿಚಾರಣೆಗೆ ಬರುತ್ತೆ. ವಿಚಾರಣೆ ನಡೆಸಿದಂತ ಸುಪ್ರೀಂ ಕೋರ್ಟ್ನ ದ್ವಿಸದಸ್ಯ ಪೀಠ, ಅದರಲ್ಲಿ ಕರ್ನಾಟಕದ ಮೂಲದವರೇ ಆಗಿರುವಂತಹ BV Nagaratna ಅವರು ನ್ಯಾಯಮೂರ್ತಿಗಳಿರುವಂಥದ್ದು, ಅದರ ಜೊತೆಗೆ ಮತ್ತೊಬ್ಬರು ಸತೀಶ್ ಚಂದ್ರ ಶರ್ಮಾ ಅನ್ನುವಂಥ ಇಬ್ಬರಿದ್ದಂಥ ನ್ಯಾಯಪೀಠದಲ್ಲಿ ಇದು ವಿಚಾರಣೆಯನ್ನು ನಡೆಸಿ ಸುಪ್ರೀಂ ಕೋರ್ಟ್ ಯಾರು ಅರ್ಜಿಯನ್ನು ಹಾಕೊಂಡು ಹೋಗಿದ್ರು ಅವರಿಗೆ ತರಾಟೆಯನ್ನು ತೆಗೆದುಕೊಂಡು ಚೀಮಾರಿಯನ್ನು ಹಾಕಿ ಈ ಕೇಸಲ್ಲಿ ಯಾವುದೇ ರೀತಿಯಾದಂಥ ಪಬ್ಲಿಕ್ ಇಂಟ್ರೆಸ್ಟ್ ಇಲ್ಲ, ಹಾಗಾಗಿ ಈ ಅರ್ಜಿಯನ್ನ ನಾವು ಎಂಟರ್ಟೈನ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನ ಅದರಲ್ಲಿ ಒಂದಷ್ಟು ಅಬ್ಸರ್ವೇಷನ್ ಅನ್ನ ನೋಡ್ತಾ ಹೋದ್ರೆ ಶ್ವೇತಾ, ಅದರಲ್ಲಿ ಡಿಲೇ ಆಗಿದೆ ಅಂದ್ರೆ ತುಂಬಾ ತಡವಾಗಿದೆ, ಮತ್ತೆ ತಡಕ್ಕೆ ಒಂದು ರೀಸನಬಲ್ ಅಂದ್ರೆ ಯಾವುದೇ ಸಮರ್ಥನೀಯವಾದಂಥ ಡಿಲೇ ಇಲ್ಲಿ ಇಲ್ಲ. ಆ ಕಾರಣಕ್ಕಾಗಿ ಈ ಅರ್ಜಿಯನ್ನ ನಾವು ಪುರಸ್ಕಾರ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ಉಲ್ಲೇಖವನ್ನು ಮಾಡುತ್ತೆ. ಅದರ ಜೊತೆಗೆ ಇದಾದ ನಂತರ ಯಾವ ಚಿನ್ನಯ್ಯನನ್ನ ಕರ್ಕೊಂಡು ಬಂದು ಅವರಿಗೆ ಲೀಗಲ್ ಸಪೋರ್ಟ್ ಅನ್ನ ಕೊಟ್ಟು ಈ ಒಂದು ಕೇಸ್ ಈ ಹಂತಕ್ಕೆ ಬರಲಿಕ್ಕೆ ಕಾರಣ ಆದ್ರು ಅದೇ ಹಿರಿಯ ವಕೀಲರಾದಂಥ KV Dhananjay ಅವರು ಮೇ ತಿಂಗಳ 5ನೇ ತಾರೀಕು ಸುಪ್ರೀಂ ಕೋರ್ಟ್ ಅಲ್ಲಿ ಅಪಿಯರ್ ಆಗ್ತಾರೆ. ಅದಾದ ನಂತರ ಈ ಕೇಸು ವಜಾ ಆಗುತ್ತೆ. ಆದ್ರೆ ಈ ವಿಷಯವನ್ನು ಯಾಕೆ ಮುಚ್ಚಿಟ್ರು ಅನ್ನುವಂಥದ್ದು, ಒಂದು ವೇಳೆ ಈ ವಿಷಯ ಏನಾದರೂ ಹೊರಗಡೆ ಬಂದಿದ್ದೆ ಆದಲ್ಲಿ ರಾಜ್ಯ ಸರ್ಕಾರದ ಮುಂದೆ ಒಂದಷ್ಟು ಜನರ ಗುಂಪು ಹೋಗಿ ಇಲ್ಲೊಂದು ದೊಡ್ಡ ಮಟ್ಟದ ಅನ್ಯಾಯ ನಡೆದಿದೆ, ಅಂದ್ರೆ ನೂರಾರು ಶವಗಳನ್ನು ಹೂತಿಡಲಾಗಿದೆ, ಅದರ ಬಗ್ಗೆ ಒಂದು ಇನ್ವೆಸ್ಟಿಗೇಷನ್ ಆಗಬೇಕು, ಅದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಆಗಬೇಕು ಅನ್ನುವಂಥ ಒಂದು ಮನವಿ ಕೊಟ್ಟವರು ಕೂಡ ಆ ಮನವಿ ಪತ್ರದಲ್ಲಿ ಉಲ್ಲೇಖವನ್ನು ಮಾಡೋದಿಲ್ಲ. ನಮಗಿರುವಂಥ ಮಾಹಿತಿ ಪ್ರಕಾರ ಈ ಕ್ಷಣದವರೆಗೂ ಅಂದ್ರೆ ಸುವರ್ಣ ನ್ಯೂಸ್ ಈ ಸುದ್ದಿಯನ್ನು ಬ್ರೇಕ್ ಮಾಡುವವರೆಗೂ ಕೂಡ ರಾಜ್ಯ ಸರ್ಕಾರಕ್ಕಾಗಲಿ ಈ ಪ್ರಕರಣದ ತನಿಖೆಯನ್ನು ಮಾಡ್ತಾ ಇರುವಂಥ SIT ಅಧಿಕಾರಿಗಳಿಗೂ ಕೂಡ ಗೊತ್ತಿಲ್ಲ. ಈ ರೀತಿಯಾದಂಥ ಒಂದು SLP ಅನ್ನು ಹಾಕೊಂಡು ಸುಪ್ರೀಂ ಕೋರ್ಟ್ಗೆ ಹೋಗಿದ್ರು, ಸುಪ್ರೀಂ ಕೋರ್ಟ್ ಉಗಿದು ವಾಪಸ್ ಕಳಿಸಿದೆ ಅನ್ನುವಂಥದ್ದು. ಸೊ ಅಂಥ ವಿಚಾರವನ್ನು ಮುಚ್ಚಿಟ್ಟು ಈ ರೀತಿ SIT ಮಾಡುವಂತಹದ್ದು ಎಲ್ಲ ಒಂದ್ ಕಡೆ ಒಂದು ಕ್ಷೇತ್ರದ ಮೇಲೆ ಒಂದು ಕೆಟ್ಟದಾದಂಥ ಒಂದು ಅಭಿಪ್ರಾಯ ಬರುವ ರೀತಿ ಅಲ್ಲಿ ಆರೋಪಗಳನ್ನು ಮಾಡುವಂಥದ್ದು. ಈ ಆರೋಪ ಇಲ್ಲಿ ಚಿನ್ನಯ್ಯನ ಈ ಒಂದು ಪಿಟಿಷನ್ ಕಾಪಿಯನ್ನು ನೋಡ್ತಾ ಹೋದ್ರೆ ವೀಣಾ, ಅಂದ್ರೆ XXX ಅಂತಂದ್ರೆ ಪಿಟಿಷನರ್ ಅಂದ್ರೆ ಅಲ್ಲಿಯೂ ಕೂಡ ಯಾವುದೇ ಪಿಟಿಷನರ್ ಹೆಸರುಗಳನ್ನ ಉಲ್ಲೇಖವನ್ನು ಮಾಡೋದಿಲ್ಲ. ಅವನೊಂದು ಸೀಲ್ಡ್ ಕವರ್ ಅಲ್ಲಿ ಅವನ ಎಲ್ಲ ಮಾಹಿತಿಗಳನ್ನ ಇಟ್ಟು, ಆತನ ಆಧಾರ್ ಕಾರ್ಡ್ ಸೇರಿದಂತೆ ಆತನ ಮಾಹಿತಿಗಳನ್ನ ಇಟ್ಟು ಕೇವಲ ಬೆಂಚಿಗೆ ಮಾತ್ರ ಆ ಮಾಹಿತಿಯನ್ನು ಕೊಟ್ಟು ಅವರು ಒಂದು ಮನವಿಯನ್ನ ಮಾಡ್ಕೊಳ್ತಾರೆ. ಒಂದು ಉನ್ನತ ಮಟ್ಟದ ತನಿಖೆ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಮನವಿಯನ್ನ ಮಾಡ್ಕೊಳ್ತಾರೆ. ಆದರೆ ಈ ಮನವಿ ಮತ್ತು ಅವರ ಪಿಟಿಷನ್ ಅನ್ನ ಮತ್ತು ಅವರ ಆರ್ಗ್ಯುಮೆಂಟ್ ಅನ್ನ ಕೇಳಿದಂತ ಸುಪ್ರೀಂ ಕೋರ್ಟ್ ಇದರಲ್ಲಿ ಯಾವುದೇ ರೀತಿಯಾದ ಪಬ್ಲಿಕ್ ಇಂಟ್ರೆಸ್ಟ್ ಇಲ್ಲ, ಇಲ್ಲಿ ಅದು ಒಂದು ಅಬ್ಸರ್ವೇಷನ್ ಅನ್ನ ಇಲ್ಲಿ ಮಾಡುತ್ತೆ. ಇದು ಪಬ್ಲಿಕ್ ಇಂಟ್ರೆಸ್ಟ್ ಆಗಿಲ್ಲ, ಇದೊಂದು ಪೈಸಾ ಇಂಟ್ರೆಸ್ಟ್ ಲಿಟಿಗೇಷನ್ ಆಗಿದೆ, ಪ್ರೈವೇಟ್ ಇಂಟ್ರೆಸ್ಟ್ ಲಿಟಿಗೇಷನ್ ಆಗಿದೆ, ಪಬ್ಲಿಸಿಟಿ ಇಂಟ್ರೆಸ್ಟ್ ಲಿಟಿಗೇಷನ್ ಆಗಿದೆ ಮತ್ತು ಪೊಲಿಟಿಕಲ್ ಇಂಟ್ರೆಸ್ಟ್ ಲಿಟಿಗೇಷನ್ ಆಗಿದೆ ಅನ್ನುವಂಥ ನಾಲ್ಕು ರೀತಿ ಇದನ್ನ ಒಂದು ಎಲ್ಲ ವಿಶ್ಲೇಷಣೆಯನ್ನು ಮಾಡಿ ಈ ಒಂದು ಅರ್ಜಿಯನ್ನು ವಜಾ ಮಾಡಿ ವಾಪಸ್ ಕಳಿಸ್ತಾರೆ. ಅದಾದ ನಂತರವೂ ಕೂಡ ಈ ಅರ್ಜಿ ಅಂದ್ರೆ ವಜಾ ಆಗಿ 2 ತಿಂಗಳಾದ ನಂತರ ಮತ್ತೆ ಕರ್ನಾಟಕದಲ್ಲಿ ಈ ರೀತಿಯಾದ ಬೆಳವಣಿಗೆಯನ್ನು ಮಾಡ್ತಾರೆ. ಮೇ 5ನೇ ತಾರೀಕು ಅರ್ಜಿ ವಜಾ ಆಗುತ್ತೆ. ಅದಾದ ನಂತರ ಜುಲೈ 11ನೇ ತಾರೀಕು ಇದೇ ಬುರುಡೆ ಚಿನ್ನಯ್ಯನನ್ನ ಕರ್ಕೊಂಡೋಗಿ ಮ್ಯಾಜಿಸ್ಟ್ರೇಟ್ ಮುಂದೆ ಕೂರಿಸಿ ಅಲ್ಲಿ 164 ಹೇಳಿಕೆಯನ್ನು ಕೊಡಿಸುವಂತಹದ್ದು, SPಗೆ ದೂರನ್ನ ಕೊಡಿಸುವಂತಹದ್ದು, ಅದಾದ ನಂತರ SITಯನ್ನು ಮಾಡಬೇಕು ಅನ್ನುವಂಥ ಒಂದು ಒತ್ತಾಯಗಳನ್ನು ಮಾಡುವಂಥದ್ದು, ಇದೆಲ್ಲವನ್ನೂ ಕೂಡ ಮಾಡಿ ಈ ಒಂದು ಕೇಸು ಈ ಹಂತಕ್ಕೆ ಬರಲಿಕ್ಕೆ ಒಂದಷ್ಟು ಜಾಗಗಳನ್ನು ಅಗಿಲಿಕ್ಕೆ, ಮತ್ತೆ ಈ ಸುದ್ದಿ ಕೇವಲ ರಾಜ್ಯ ದೇಶ ಅಲ್ಲ, ಇಡೀ ಪ್ರಪಂಚಾದ್ಯಂತ ಒಂದು ಟೆಂಪಲ್ ಟೌನ್ ಅನ್ನುವಂಥ ಕರ್ಸ್ಕೊಳ್ಳುವಂಥ ಒಂದು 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 ಹಿನ್ನೆಲೆ ಇರುವಂತಹ ಒಂದು ಧರ್ಮಸ್ಥಳದ ಹೆಸರನ್ನು ಹಾಳು ಮಾಡುವಂಥ ಪ್ರಯತ್ನಗಳನ್ನ ಇಷ್ಟೆಲ್ಲ ಮಾಡಿ ಆಯಿತು.
Okay,
ಯಾಕೆ ಈ ವಿಷಯವನ್ನು ಮುಚ್ಚಿಟ್ರು? ಈ ಮುಚ್ಚಿಡುವಂಥ ಉದ್ದೇಶ ಏನಿತ್ತು? ಯಾಕೆಂದ್ರೆ ಈ ವಿಷಯ ಏನಾದರೂ ಅರ್ಜಿಯನ್ನು ಕೊಡುವಂಥ ಸಂದರ್ಭದಲ್ಲಿ ನಾವು 2 ತಿಂಗಳಿಂದ ಸುಪ್ರೀಂ ಕೋರ್ಟ್ಗೆ ಹೋಗಿದ್ವಿ, ಸುಪ್ರೀಂ ಕೋರ್ಟ್ ವಜಾ ಮಾಡಿದೆ, ನೀವು ತನಿಖೆಯನ್ನು ಮಾಡಿ ಅನ್ನುವಂಥದ್ದನ್ನು ಕೇಳಿದ್ರೆ ರಾಜ್ಯ ಸರ್ಕಾರ ಇಂತಹ ಒಂದು ನಿರ್ಧಾರಕ್ಕೆ ಖಂಡಿತ ಬರ್ತಾ ಇರಲಿಲ್ಲ ಅನ್ನುವಂಥದ್ದು ನಮ್ಮ ಅಭಿಪ್ರಾಯ.
yes sir. ರಮೇಶ್, ಇಡೀ ರಾಜ್ಯದ ಜನರನ್ನ ಈ ಗ್ಯಾಂಗ್ ಯಾಮಾರಿಸ್ತು, ಓಕೆ, ಆದ್ರೆ ರಾಜ್ಯ ಸರ್ಕಾರವನ್ನು ಯಾಮಾರಿಸ್ತಾ? ಮತ್ತೆ ಮತ್ತೆ ನಾನು ಮಾತಾಡ್ತೀನಿ ನಿಮ್ಮ ಜೊತೆ.
ಇದು Asianet news network ಪ್ರಸ್ತುತಿ.